ಮಾತೆರೆಗ್ಲ ನಮಸ್ಕಾರ. ನಮ್ಮ ತುಳುನಾಡು ಅವು ನಮ್ಮ ಪೆರ್ಮೆ. ಮುಲ್ಪೊಪ್ಪುನಂಚಿನ ಆಚರಣೆಗ್ ಕಮ್ಮಿದಾದ ಉಂಡು ಪನ್ಲೆ ಮಾತ ಪರ್ಬಲದ ಪಿರವುಡ್ಲ ಒಂಜೊಂಜಿ ನಂಬುಗೆ ಉಂಡು. ಅಂಚಿತ್ತಿಪ್ಪಿನ ಒಂಜಿ ಈ ಆಟಿ ತಿಂಗೊಲ್ದ ವಿಶೇಷ ಅಂದ್ ಪಂಡ ಅವು ಆಟಿ ಅಮಾವಾಸ್ಯೆ. ತುಳುನಾಡದ ಜನಕುಲು ಈ ಆಟಿ ಅಮಾವಾಸ್ಯೆದ ಆಚರಣೆ ಮಸ್ತ್ ಪೊರ್ಲುಡು ಗೌಜಿಡು ಮನ್ಪುವೆರ್. ಆಟಿದ ಅಮಾವಾಸ್ಯೆಡ್ ಪಾಲೆದ ಮರತ ಕೆತ್ತೆದ ಕಷಾಯ ಪನ್ಪುನ ವಿಚಾರನ ನಮ ಮಾತ ಕೇಂದ. ನೇನು ಡೆವಿಲ್ಸ್ ಟ್ರೀ ಪಂದ್ ಇಂಗ್ಲೀಷ್ಡ್ ಪಂಡ ಆಲ್ಸ್ಟ್ರೋನಿಯಾ ಸ್ಕಾಲರಿಸ್ ಪಂದ್ ಸೈಂಟಿಫಿಕ್ ನೇಮ್ಡ್ಲ ಪನ್ಪೆರ್. ಸೊ ಅಂಚಾದುಪ್ಪುನಗ ಈ ಪಾಲೆದ ಮರತ ಕೆತ್ತೆದ ಕಷಾಯನ ನಮ ದಾಯೆಗ್ ಪರೊಡು, ಐತ ಪಿರ ಉಪ್ಪುನಂಚಿನ ಕಾರಣ ದಾದ ಪಂದ್ ಕೇನುಗ ನಮ. ಈ ಆಟಿ ಅಮಾವಾಸ್ಯೆದ ದಿನ ನಮ್ಮ ವಾತಾವರಣಡ್ ಗ್ರಾವಿಟೇಷನಲ್ ಪವರ್ ಗುರುತ್ವಾಕರ್ಷಣ ಶಕ್ತಿ ದಾದೊಂಡು ಅವು ಮಸ್ತ್ ಇಪ್ಪುನುಗೆ. ಚಂದ್ರನ ಶಕ್ತಿಲ ಆ ಸಮಯಡ್ ಜಾಸ್ತಿ ಇತ್ತಿನೇರ್ದಾವ್ರ ಆ ಸಂದರ್ಭಡ್ ವಾತಾವರಣ ಜಾಸ್ತಿ ಶಕ್ತಿ ಉಪ್ಪುಂಡು. ಅಂಚಾದುಪ್ಪುನಗ ಆ ಪೊರ್ತುಡು ಆಟಿ ಅಮಾವಾಸ್ಯೆದ ಆ ಪೊರ್ತುಡು ಸೂರ್ಯ ಉದಯ ಆಪುನ ದುಂಬೆ ಪಾಲದ ಮರತ ಕೈತಲ್ ಪೋದು ನಮ ಚಾಕುನು ಬಳಸಂದನೆ ಖಾಲಿ ಕಲ್ಲಿನ ಉಪಯೋಗ ಮಂತುದು ಆ ಪಾಲೆದ ಮರತ ಕೆತ್ತೆನ್ ಕೆತ್ತದು ಕನವೊಡುಗೆ. ದುಂಬುನಾನಿ ಆ ಮರತ ಗುರುತುನು ನಮ ಮಂತೊಂದಿಪ್ಪೊಡು. ಆ ಮರತ ಮುದೆಲ್ಗ್ ಪೋದು ಅಲ್ಪ ಮಾತ ಸುತ್ತಲ ಅಲ್ಪ ಸ್ವಚ್ಛ ಮಂತುದು ಐಕ್ ಕೈ ಮುಗಿದು ಇನಿತ ದುಂಬುದ ಬರ್ಪುನಂಚಿನ ಆಟಿ ಅಮಾವಾಸ್ಯೆದ ದಿನ ಮಾತಾ ಮರ್ದಲ ನಿಕ್ಕ್ ಬರಡು ದೇವರೇ ಪಂದ್ ಆ ಪಾಲದ ಮರತ ನಟ್ಟೊಂದು ಐಕ್ ಒಂಜಿ ಬಾರದ ಬಲ್ಲ ಅತ್ತ ಆ ಜಾಗಡ್ ಒಂಜಿ ಕಲ್ಲನ್ನು ದೀದ್ ಗುರುತು ಮಂತು ಬರೊಡು. ಮನದನಿ ಸೂರ್ಯ ಪುಟ್ಟುನೆರ್ದ್ ದುಂಬು ನಮ ಕೆತ್ತದ ಕೆತ್ತೆನ ಕೆತ್ತದು ಇಲ್ಲಗ್ ಕನವೊಡು. ಐರ್ದ್ ಬೊಕ್ಕ ದಾದ ಮನ್ಪೊಡು ಅಂದ್ ಕೇಂಡ ಅಂಗೈದಾತ್ ಮಲ್ಲ ಆ ಪಾಲೆದ ಕೆತ್ತೆಗ್ ಐತ ಮಿತ್ತದ ಕಪ್ಪುದ ತೊಗಟೆ ದಾದೊಂಡು ಐನ್ ಮಾತ ದೆತ್ತದು ಆ ಬೊಲ್ದುದ ಭಾಗನ್ ಆ ತೊ ಬೊಲ್ದುದ ಭಾಗನ್ ನಮ ಶೋಕು ದೆಕ್ಕಿ ಬೊಕ್ಕ ಐಕ್ ಪತ್ತ್ ಎಡ್ಡೆ ಮುಂಚಿ ಐತೊಟ್ಟುಗು ಜೀರಿಗೆನ್ ಪಾಡ್ದ್ ಕಲ್ಲುಡು ಅರೆತ್ ಐನ್ ಅರಿಪಾದ್ ಬೊಕ್ಕ ನಮ ಆ ಅರಿತಿನಂಚಿನ ಕಷಾಯಗ್ ದಿಕ್ಕೆಲ್ಡ್ ಬೊಲ್ಲು ಕಲ್ಲುನು ಪಾಡ್ದುಪ್ಪ. ಆ ಬೊಲ್ಲು ಕಲ್ಲುನು ಆ ಕಷಾಯಗ್ ಪಾಡ್ದ್ ದೇವೆರೆಗ್ ಸಮರ್ಪಣೆ ಮಲ್ತುದು ನಮ ಪರೊಡು. ದಾಯೆಗ್ ಆ ಕಷಾಯನ ವರ್ಷಗೊರ ಪರು ಪನೊಡೊಂದು ಪರೊಡೊಂದು ಕೇಂಡ ಆ ಕಷಾಯಡ್ ನೂತ್ತ ಎನ್ಮ ಮರ್ದದ ಶಕ್ತಿ ಉಪ್ಪುಂಡು. ದೇಹಡುಪ್ಪುನಂಚಿನ ಮಾಮಲ್ಲ ಕಾಯಿಲೆನ್ ಮಾತ ದೂರ ಮನ್ಪುನಂಚಿನ ಶಕ್ತಿ ಆ ಕಷಾಯಗುಂಡು. ನೇರ್ದ್ ದೇಹದ ರೋಗ ನಿರೋಧಕ ಶಕ್ತಿ ಎಂಚಿನ ಕಾಯಿಲೆಲಾ ಬರಡ್ ಐನು ಎದುರಿಸಾವುನಂಚಿನ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮನ್ಪುಂಡು. ಇಮ್ಯುನಿಟಿ ಪವರ್ ಅಂದ್ ನೇಕ್ ನಮ ಪನ್ಪ. ಐತೊಟ್ಟುಗೆನೆ ಈ ಕಷಾಯರ್ದ್ ಮಲೇರಿಯಾ, ಅಸ್ಥಮಾ, ಬೆರಿಬೆರಿ ಬೊಕ್ಕ ಚರ್ಮದ ಕಾಯಿಲೆ, ಬೇದಿ, ವಾಂತಿ ಬೇದಿ ನೇನು ಮಾತ ಉಂತಾವುನಂಚಿನ ಶಕ್ತಿ ಪಾಲೆದ ಮರತ ಕೆತ್ತೆದ ಕಷಾಯಗುಂಡು. ಅಂಚಾದುಪ್ಪುನಗ ನಮ ಮಾತ ಈ ಕಷಾಯನ ಪರ್ಪುನಂಚ ಆವೊಡು. ಪತ್ತ್ ಎಮ್ ಎಲ್ ದಾತ್ ಜೋಕುಲೆಗ್ ಕೊರ್ಂಡ ಮಲ್ಲಕುಲು ಇರುವ ಎಮ್ ಎಲ್ ದಾತ್ ಕಷಾಯನ ಪರೊಲಿ. ಈ ಕಷಾಯನ ಪರ್ದಿ ಬೊಕ್ಕ ಬೆಲ್ಲ ಕೊರ್ಪೆರ್. ಈ ಬೆಲ್ಲ ಕೈಪೆನ್ ದೂರ ಮನ್ಪರೆ ಸಹಾಯ ಮಂತುಂಡ ಐರ್ ಬೊಕ್ಕ ಮೆತ್ತದ ಗಂಜಿನ ಕೊರ್ಪೆರ್. ಈ ಮೆತ್ತದ ಗಂಜಿ ದಾಯೆಂದ್ ಕೇಂಡ ಈ ಪಾಲೆದ ಮರತ ಕೆತ್ತದ ಕಷಾಯ ದಾದುಂಡು ಅವು ದೇಹಗ್ ಗರ್ಮಿ ಉಷ್ಣ ಅಂದ್ ಪನ್ಪೆರ್. ಸೊ ಐಕೋಸ್ಕರ ಐನ್ ಕಮ್ಮಿ ಮಲ್ಪರೆ ಈ ಮೆತ್ತದ ಗಂಜಿನ ಪರ್ಪುನಂಚಿನವು ರೂಢಿ. ನೇತೊಟ್ಟುಗನೆ ನಮ್ಮ ಸಾಂಪ್ರದಾಯಿಕವಾದ ತೋಡುಂದಾಂಡ ಈ ಆಟಿ ಅಮಾವಾಸ್ಯೆದ ಪೊರ್ತುದಾನಿ ಶಿವೆ ತನ್ನ ಪಾರ್ವತಿನ ಅರ್ಧಾಂಗಿಯಾದ ಸ್ವೀಕಾರ ಮಲ್ತಿನ ದಿನ ಅಂದ್ ಪನ್ಪೆರ್. ಅಂಚಾದುಪ್ಪುನಗ ನೇನು ಭೀಮನ ಅಮಾವಾಸ್ಯೆ ಅಂದಲ ಪನ್ಪೆರ್. ಮದಿಮೆ ಆಯಿನ ಪೊಂಜೋನಕ್ಲು ಏರುಲ್ಲೆರ್ ಅಕಲ್ ಕಂಡನೆಗ್ ದೀರ್ಘಾಯುಷ್ಯ ಕೊರಡು, ಆರೋಗ್ಯನ ಕೊರಡು ಪನ್ಪುನ ಕಾರಣಡ್ ಆ ಶಿವನ ಪ್ರತಿ ವರ್ಷಲ ಪೂಜೆ ಮಲ್ತದ್ ಕಂಡನೆನ ಪಾದ ಪೂಜೆ ಮನ್ಪುನವುಲ ಒಂಜಿ ನಮ್ಮ ಸಂಪ್ರದಾಯದ ರೂಢಿಯಾದ. ಈ ಆಟಿದ ತಿಂಗೊಳ್ಡು ನಮ್ಮ ತೀರು ಪೋಯಿನಂಚಿನ ಹಿರಿಯಕುಲು ಏರುಲ್ಲೆರ್ ಅಕಲೆನ್ ನಮ್ಮ ನಾಡುಗ್ ಲೆತ್ತುದು ಅಕಲೆಗ್ ಕುಲೆ ಬಲಸುನಂಚಿನ ಪದ್ಧತಿನ್ಲ ನಮ ಈ ಆಟಿದ ತಿಂಗೊಳ್ಳು ಮನ್ಪುವ. ಇಂಚನೆ ಆಟಿದ ತಿಂಗೊಳ್ಳು ಮಾಮಲ್ಲ ವಿಶೇಷತೆಲು ಉಂಡು. ಐತೊಟ್ಟುಗು ಈ ಪಾಲೆದ ಕೆತ್ತದ ಕಷಾಯನ ಈ ತಿಂಗೊಳ್ಳು ಪರೊಡೇದಾಯಂದ್ ಕೇಂಡ ಐರ್ದ್ ಬರ್ಪುನ ತಿಂಗೊಲು ಸೋನ ನೇಟ್ ಮಸ್ತ್ ಕಾರ್ಯಕ್ರಮ, ಅಷ್ಟಮಿ ಆವಡು, ಚೌತಿ ಆವಡು, ಮಸ್ತ್ ಕಾರ್ಯಕ್ರಮಲು ಆರಂಭ ಆಪುಂಡು. ಅಪಗ ನಮ ಮಸ್ತ್ ಭಕ್ಷ್ಯ ಭೋಜನ ಮಾತ ತಿನ್ಪ. ಅಂಚಾದುಪ್ಪುನಗ ಕರುಳುಗು ಉಪ್ಪುನಂಚಿನ ಮಾತ ಸಮಸ್ಯೆಲ ದೂರ ಆವಡು, ನಮ್ಮ ಜೀರ್ಣಶಕ್ತಿ ಜಾಸ್ತಿ ಆವಡು ಪನ್ಪುನ ಕಾರಣಗೋಸ್ಕರ ಈ ಆಟಿ ಅಮಾವಾಸ್ಯೆದ ಪಾಲೆದ ಕೆತ್ತದ ಕಷಾಯ ನಮ್ಮ ಪರ್ಪ. ಅಂಚಾದುಪ್ಪುನಗ ಪಾಲೆದ ಕೆತ್ತದ ಕಷಾಯನ ಪರ್ಪುನೆರ್ದ್ ದುಂಬು ಆ ಮರತ ಗುರುತುನು ನಿಕುಲು ಮಂತೊನ್ಲೆ, ಈ ಕಷಾಯನ ಪರ್ಲೆ, ನಿಕಲ್ನ ಆರೋಗ್ಯನ ನನಾತ್ ಜಾಸ್ತಿ ಮಂತೊನ್ಲೆ ಪಂದ್ ಕೇನೊಂದುಲ್ಲ. Thank you.